Ali ndyalamete ati ndimayeya kumaukana ha ani osi oti te.

ಅಕಸ್ಮಾತ್ ನಾ ಹಾರ ಆಡಿದ್ದೀವ್ರ ಏನಾರು ಹಾಡ್ರಪ್ಪ ಅಂತ ಅಂದ್ರ ನಾನು ಅಷ್ಟು ಪಕಾರ ಬಿಟ್ಟು ಕೊಡ್ತೇನೆ ಅಕಸ್ಮಾತ್ ಇವ್ರ ಏನಾರು ಸೋತ ಅಂತ ಒಪ್ಪ ಒಪ್ಕೋಬೇಕಲ್ಲ ರೆಡಿದ್ರ ಏ ಅಣ್ಣ ನಾವು ಸೋತಿ ಅಂದ್ರ ಗದಗ ತನ ಇವ ನಡ್ಕೊಂಡ ಬರ್ತಾನ ಒಂದ್ ವೇಳೆ ನಾವ್ ಗೆದ್ವಿ ಅಂದ್ರ ಇವ ನಮ್ ಕಾರಣ ಆಗಿರ್ತಾನ ಹಾಡ ಹಾಸ್ತೇನೆ ಲಕ್ಷ ಕೊಟ್ಟು ಹಾಡ ಕೇಳ್ಬೇಕು ಇಲ್ಲಿ ಸೊಂಡೇಡ ನಿನ್ ಕಡೆ ನನ್ ಕಡೆ ಈ ಸೊಂದ ಹಾಡ ಬರ್ತೇನೆ